ನಮಸ್ಕಾರ, welcome to YOYO TV Kannada. ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟ ಈಗ ತಣ್ಣಗಾಗಿದೆ. ಗೊಂದಲದಿಂದ ಬೇಯುತ್ತಿದ್ದ ಬಿಜೆಪಿಯು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವ ಮೂಲಕ ಎಲ್ಲ ಕನ್ಫ್ಯೂಷನ್ಗಳಿಗೆ ಬ್ರೇಕ್ ಕೊಟ್ಟಿದೆ. ಈ ಮೂಲಕ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇರುವ BY Vijayendra ಹಾದಿ ಸುಗಮವಾಯಿತು ಎಂದುಕೊಂಡ್ರೆ ಈಗ ಮತ್ತೊಂದು ಸಂಕಷ್ಟಕ್ಕೆ ಸಿಲುಕಾಕಿಕೊಂಡ್ರ ಎಂಬ ಪ್ರಶ್ನೆಗಳು ಈಗ ಕೇಳಿ ಬರ್ತವೆ. BY Vijayendra ರಾಜ್ಯಾಧ್ಯಕ್ಷ ಸ್ಥಾನ ಸೇಫ್ ಎನ್ನುವ ಭ್ರಮೆಯಲ್ಲಿ ಕೊಂಚ ನಿರಾಳವಾಗಿ ಓಡಾಡ್ತಿದ್ದಾರೆ. ಆದ್ರೆ ಇದರ ನಡುವೆ ಪಕ್ಷದಲ್ಲೇ ಮತ್ತೊಂದು ಬೆಳವಣಿಗೆ ನಡೆದಿದ್ದು, R Ashoka ಹಾಗೂ BY Vijayendra ನಡುವೆ ಕೆಲ ವಿಚಾರಗಳಿಂದ ಮುಸುಕಿನ ಗುದ್ದಾಟ ನಡೆಯುತ್ತಿದೆ ಎಂದು ಪಕ್ಷದಿಂದಲೇ ಅಪಸ್ವರ ಕೇಳಿ ಬರ್ತಿದೆ. ಹೌದು, ಒಂದೇ ಪಕ್ಷದಲ್ಲಿ ಇದ್ರೂ ಇಲ್ಲಿ ನಾಯಕರ ನಿರ್ಧಾರಗಳು ಅಥವಾ ಬದಲಾಗುವ ತೀರ್ಮಾನಗಳಿಂದ ಪಕ್ಷದಲ್ಲಿ ಒಡಕುಗಳು ಕಾಣಿಸಿಕೊಳ್ಳುವುದು ಸಹಜ. ಇದೇ ರೀತಿ ಈಗ ಬಿಜೆಪಿಯಲ್ಲಿ ದಿನಕ್ಕೊಂದು ಗೊಂದಲಗಳು ಏಳುತ್ತಲೇ ಇವೆ. ಸದನದಲ್ಲಿ ಶಿಸ್ತು ಉಲ್ಲಂಘಿಸಿದ ಆರೋಪದಲ್ಲಿ ಹಲವು ಶಾಸಕರನ್ನ ಇತ್ತೀಚೆಗೆ ಅಮಾನತು ಮಾಡಿತ್ತು. ವಿಧಾನಸಭೆ ಅಧಿವೇಶನದ ವೇಳೆ ಸಭಾಧ್ಯಕ್ಷರ ಪೀಠದ ಬಳಿ ಗದ್ದಲ ಮಾಡಿದ್ದ ಪಕ್ಷದ 18 ಶಾಸಕರ ಅಮಾನತು ಕೂಡ ಮಾಡಲಾಗಿದೆ. ಈ ಸಂಬಂಧ ರಾಜ್ಯ ಬಿಜೆಪಿ ದೊಡ್ಡ ಪ್ರತಿಭಟನೆಗೆ ಕರೆಯೂ ಕೂಡ ನೀಡಿದೆ. ಈ ಮೂಲಕ ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲೇಬೇಕು ಎಂದು ಪ್ಲಾನ್ ಕೂಡ ಮಾಡಿಕೊಂಡಿತ್ತು. ಆದ್ರೆ ಇಲ್ಲಿ R Ashoka ಅವರ ನಡೆಯು ಬಿಜೆಪಿ ಪಕ್ಷದ ಇಮೇಜ್ಗೆ ಪ್ರಶ್ನೆಯನ್ನ ಮಾಡಿದೆ ಎನ್ನಬಹುದು. R Ashoka ಕೂಡ ಸ್ಪೀಕರ್ UT Khader ಅವರಿಗೆ ಪತ್ರ ಬರೆದು ಶಾಸಕರ ಅಮಾನತು ವಾಪಸ್ ಪಡೆಯುವಂತೆ ಕೋರಿದ್ದಾರೆ. ಇದು ಬಿಜೆಪಿ ನಾಯಕರಿಗೆ ಶಾಕ್ ನೀಡಿದೆ. ಈಗಾಗಲೇ ಶಾಸಕರ ಅಮಾನತು ವಾಪಸ್ ಪಡೆಯುವಂತೆ ಬಿಜೆಪಿಯಿಂದ ದೊಡ್ಡ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ತಿರುಗೇಟು ಕೊಡಲು ಸಿದ್ಧತೆ ಮಾಡಿಕೊಂಡಿದೆ. ಈ ಹೊತ್ತಲ್ಲೇ R Ashoka ಅವರ ಈ ನಡೆಯು ಪಕ್ಷದ ನಾಯಕರಲ್ಲಿ ಕಳವಳ ಉಂಟು ಮಾಡಿದೆ. R Ashoka ಅವರು ಸ್ಪೀಕರ್ಗೆ ಈ ಪತ್ರ ಬರೆದಿರುವುದು ಪಕ್ಷದ ತೀರ್ಮಾನಕ್ಕೆ ವಿರುದ್ಧವಾಗಿದೆ ಎಂದು ಒಳ ಮುನಿಸುಗಳು ಶುರುವಾಗಿವೆ. ಇನ್ನು ಈ ಹೋರಾಟದ ಮುಖ್ಯ ರೂವಾರಿಯಾಗಿರುವ ಬಿಜೆಪಿ BY ವಿಜಯೇಂದ್ರನಿಗೆ ಇದು ನೇರವಾಗಿ ಸಂಕಟ ತರಿಸಿದೆ ಎಂದರೆ ತಪ್ಪಾಗದು. ಈ ಮೂಲಕ R Ashoka ಅವರು ಪಕ್ಷ ನಿರ್ಧಾರದಂತೆ ಹಾಗೂ ಒಗ್ಗಟ್ಟಿನಂತೆ ಕೆಲಸ ಮಾಡಲು ಮುಂದಾಗುತ್ತಿಲ್ಲ ಎಂಬುದು ಈಗ ಪಕ್ಷದ ಕೆಲವು ನಾಯಕರ ಆಕ್ಷೇಪವಾಗಿದೆ. ಜೊತೆಗೆ ಈ ಬಗ್ಗೆ BY Vijayendra high command ಗಮನಕ್ಕೂ ಮಾಹಿತಿ ನೀಡಿದ್ದಾರೆ ಎನ್ನಲಾಗ್ತಿದೆ. ಇದು R Ashoka ಅವರ ಗಮನಕ್ಕೂ ಬಂದಿದ್ದು ಇದರಿಂದ ಬೇಸರವಾಗಿದ್ದಾರೆ ಎನ್ನಲಾಗ್ತಿದೆ. ಈ ಮೂಲಕ BY Vijayendra ಹಾಗೂ R Ashoka ನಡುವೆ ವೈಮನಸ್ಸುಗಳು ಶುರುವಾಗಿವೆ ಎನ್ನಬಹುದು. ಆದ್ರೆ ಆಡಳಿತಾರೂಢ ಪಕ್ಷದ ಮುಂದೆ ಎಲ್ಲವೂ ಸರಿಯಿದೆ ಎನ್ನುವ ರೀತಿ ಬಿಂಬಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಈ ಸಣ್ಣ ಕಿಚ್ಚು ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳುವುದು ಎಂದು ಕಾಲವೇ ನಿರ್ಣಯಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.